ಮಿತ್ರರೇ ನಮಸ್ಕಾರ. ಸಂವೇದ ಯೂಟ್ಯೂಬ್ ಚಾನಲ್ಗೆ ತಮಗೆ ಪ್ರೀತಿಯ ಸ್ವಾಗತ. ಆಫ್ರಿಕಾದಲ್ಲಿ ಒಂದು ಭಯಾನಕ ಘಟನೆ ನಡೆದಿದೆ. ಸುಮಾರು 12,000 ವರ್ಷಗಳ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಇಥಿಯೋಪಿಯಾದಲ್ಲಿ ಒಂದು ಸುಪ್ತ ಜ್ವಾಲಾಮುಖಿ ಸ್ಫೋಟಗೊಂಡಿದೆ. ಇದರ ಪರಿಣಾಮ ಎಷ್ಟಿತ್ತು ಅಂತ ಹೇಳಿದರೆ, ಇದರ ಬೂದಿ ಪಾಕಿಸ್ತಾನ ಮತ್ತು ಭಾರತದ ದೆಹಲಿಯವರೆಗೆ ಹಬ್ಬಿದೆ. ಅಷ್ಟೇ ಅಲ್ಲ, ಇದು ಆಫ್ರಿಕಾ ಖಂಡ ಎರಡು ಹೋಳಾಗುತ್ತಿರುವ ಮುನ್ಸೂಚನೆ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಏನಿದು ಘಟನೆ, ಬನ್ನಿ ನೋಡೋಣ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದ್ದೇ ಅಚ್ಚರಿಯ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನ ಮಾತ್ರ ಮರಿಬೇಡಿ. ಮಿತ್ರರೇ, ನವೆಂಬರ್ 23, 2025ರಂದು ಇಥಿಯೋಪಿಯಾದ ಹೈಲಿ ಗುಬ್ಬಿ ಅನ್ನುವಂಥದ್ರ ಕಡೆ ಜ್ವಾಲಾಮುಖಿ ಹಠಾತ್ತನೆ ಸ್ಫೋಟಗೊಂಡಿದೆ. ಕಿಲೋಮೀಟರ್ಗಳಷ್ಟು ದೂರದವರೆಗೂ ಬಾಂಬ್ ಸಿಡಿದಂತಹ ಒಂದು ದೊಡ್ಡ ಶಬ್ದ ಕೇಳಿಸಿದೆ. ಇದರಿಂದ ಸುಮಾರು 500 ಅಡಿ ಎತ್ತರದಷ್ಟು ಬೂದಿಯ ಮೋಡ ಸೃಷ್ಟಿಯಾಗಿದೆ. ಇದು ಅಷ್ಟೊಂದು ದೊಡ್ಡದಿತ್ತು ಅಂತ ಹೇಳಿದ್ರೆ ಬಾಹ್ಯಾಕಾಶದಿಂದಲೂ ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ತಾರೆ. ಗಾಳಿಯ ಮೂಲಕ ಈ ಬೂದಿ ಒಮೆನ್, ಯೆಮೆನ್ ದಾಟಿ ಪಾಕಿಸ್ತಾನ ಮತ್ತು ಭಾರತದ ದೆಹಲಿಯವರೆಗೆ ತಲುಪಿತ್ತು. ಇದರಿಂದ ವಿಮಾನ ಸಂಚಾರಕ್ಕೆ ಅಡ್ಡಿ ಉಂಟಾಯಿತು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಈ ಬೂದಿಯಲ್ಲಿರುವ ಸಣ್ಣ ಸಣ್ಣ ಕಣಗಳು ವಿಮಾನದ ಇಂಜಿನ್ ಮತ್ತು ಗ್ಲಾಸ್ಗಳನ್ನ ಹಾನಿ ಮಾಡುವಷ್ಟು ಅಪಾಯಕಾರಿಯಾಗಿತ್ತು ಅನ್ನುವಂಥದ್ದೇ ಒಂದು ವಿಸ್ಮಯಕಾರಿ ವಿಷಯ. ಮಿತ್ರರೇ, ಇಷ್ಟೊಂದು ದೊಡ್ಡ ಸ್ಫೋಟದ ಹೊರತಾಗಿಯೂ ಕೂಡ ಒಬ್ಬರೇ ಒಬ್ಬ ಮನುಷ್ಯನ ಪ್ರಾಣವೂ ಕೂಡ ಇಲ್ಲಿ ಹೋಗಿಲ್ಲ. ಕಾರಣ, ಇದು ಸ್ಫೋಟಗೊಂಡ ಜಾಗ ದನಾಕಿಲ್ ಡಿಪ್ರೆಷನ್. ಇದು ಪ್ರಪಂಚದಲ್ಲಿ ಅತ್ಯಂತ ಬಿಸಿಯಾದ ಮತ್ತು ನಿರ್ಜನ ಪ್ರದೇಶಗಳಲ್ಲಿ ಒಂದು ಅಂತ ಹೇಳಲಾಗತ್ತೆ. ಇಲ್ಲಿ ಮನುಷ್ಯರು ವಾಸಿಸುವುದು ತುಂಬಾನೇ ಕಷ್ಟ. ಆದರೆ ಪ್ರವಾಸಿಗರಿಗೆ ಮತ್ತು ವಿಜ್ಞಾನಿಗಳಿಗೆ ಇದು ಸ್ವರ್ಗವಿದ್ದಂತೆ. ಇಲ್ಲಿನ ವಿಚಿತ್ರ ಬಣ್ಣದ ಭೂಪ್ರದೇಶ ಅನ್ಯಗ್ರಹದಂತೆ ಕಾಣಿಸುತ್ತೆ. ಹಾಗಾಗಿ ಇಲ್ಲಿ ಮನುಷ್ಯರಿಗೆ ಓಡಾಟಕ್ಕೆ ಪ್ರವೇಶವಿಲ್ಲ. ಅದರಲ್ಲಿಯೂ ಕೂಡ ವಾಸ ಮಾಡೋದಕ್ಕಂತೂ ಆಗೋದೇ ಇಲ್ಲ. ಗೆಳೆಯರೆ, ಈ ಜ್ವಾಲಾಮುಖಿ ಸ್ಫೋಟದ ಹಿಂದೆ ಒಂದು ದೊಡ್ಡ ರೋಚಕ ಕಥೆನೇ ಇದೆ. ಅದೇ ಆಫ್ರಿಕಾ ಖಂಡದ ವಿಭಜನೆ. ಹೌದು, ಆಫ್ರಿಕಾದ ಟೆಕ್ಟೋನಿಕ್ ಪ್ಲೇಟ್ಸ್ಗಳು ನಿಧಾನವಾಗಿ ಒಂದಕ್ಕೊಂದು ದೂರ ಸರಿತಾನೆ ಇದ್ದಾವೆ. ಆಫ್ರಿಕನ್ ಪ್ಲೇಟ್ಸ್, ಅರೇಬಿಯನ್ ಪ್ಲೇಟ್ ಮತ್ತು ಸೋಮಾಲಿಯನ್ ಪ್ಲೇಟ್, ಈ ಮೂರೂ ಪ್ಲೇಟ್ಗಳು ಸಂಧಿಸುವ ಜಾಗವೇ ಈ ಇಥಿಯೋಪಿಯಾ.
ಇವುಗಳು ದೂರ ಸರಿತಾ ಇರೋದ್ರಿಂದಲೇ ಭೂಮಿಯ ಒಳಭಾಗದಲ್ಲಿ ಬಿರುಕು ಕಾಣಿಸ್ತಾ ಇದೆ. ಇದನ್ನ ಈಸ್ಟ್ ಆಫ್ರಿಕನ್ ರಿಫ್ಟ್ ಅಂತ ಕರೀತಾರೆ. ವಿಜ್ಞಾನಿಗಳ ಪ್ರಕಾರ ಮುಂದಿನ 5ರಿಂದ 10 ಮಿಲಿಯನ್ ವರ್ಷಗಳಲ್ಲಿ ಆಫ್ರಿಕಾ ಖಂಡ ಎರಡು ತುಂಡಾಗಿ ಬೀಳುತ್ತೆ. ಮಧ್ಯದಲ್ಲಿ ಹೊಸ ಸಮುದ್ರ ಸೃಷ್ಟಿ ಆಗತ್ತೆ ಅಂತ ವಿಜ್ಞಾನಿಗಳು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಮಿತ್ರರೇ, ಇದು ರಾತ್ರೋರಾತ್ರಿ ಆಗುವ ಬದಲಾವಣೆ ಅಲ್ಲ. ನಮ್ಮ ಉಗುರು ಬೆಳೆಯುವ ವೇಗದಲ್ಲಿ, ಅಂದ್ರೆ ವರ್ಷಕ್ಕೆ 2ರಿಂದ 5 ಸೆಂಟಿಮೀಟರ್ ಈ ಖಂಡಗಳು ದೂರ ಸರಿಯುತ್ತೆ. ಆದರೆ ಈ ಪ್ರಕ್ರಿಯೆಯ ಭಾಗವಾಗಿ ಆಗಾಗ ಭೂಕಂಪಗಳು ನಡೀತಾನೆ ಇರ್ತವೆ. ಇಂತಹ ಜ್ವಾಲಾಮುಖಿ ಸ್ಫೋಟಗಳು ಮತ್ತು ಭೂಮಿಯಲ್ಲಿ ಕಾಣಿಸ್ಕೊಂಡಿರ್ತಕ್ಕಂತಹ ದೊಡ್ಡ ಬಿರುಕುಗಳು ಈಗ ಇದರ ಮುನ್ಸೂಚನೆಯನ್ನ ಕೊಡ್ತಾ ಇದ್ದಾವೆ. 2005ರಲ್ಲಿ ಕೇವಲ 10 ದಿನಗಳಲ್ಲಿ 60 ಕಿಲೋಮೀಟರ್ ಉದ್ದದ ಬಿರುಕು ಇಲ್ಲಿ ಏರ್ಪಟ್ಟಿತ್ತು. ಪ್ರಕೃತಿಯ ಈ ವಿಸ್ಮಯಕಾರಿ ಬದಲಾವಣೆ ನಮ್ಮ ಕಣ್ಣು ಮುಂದೆನೆ ನಡೀತಾ ಇದೆ. ಸೊ ಇದು ಈ ಹೊತ್ತಿನ ಮಾಹಿತಿ. ಈ ಮಾಹಿತಿಯ ಕುರಿತು ನಿಮ್ಗೆ ಏನನ್ಸುತ್ತೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.